ಹಾಗೆ ಒಬ್ಬ ಜಿತೇಂದ್ರಿಯನಿಗೆ, ಇಂದ್ರಿಯಗಳನ್ನು ಗೆದ್ದವನಿಗೆ ಒಬ್ಬ ಸುಂದರ ಸ್ತ್ರೀ ಮುಂದೆ ಬಂದರೂ ಕೂಡ ಅವನಿಗೆ ಏನೂ ಅನ್ಸಲ್ವಂತೆ. ಯಾಕೆ? ಅವನಿಗೆ ಗೊತ್ತು, ಹೆಣ್ಣಿನ ಸುಖದ ಹಿಂದೆ ಹೋಗಿ ನನ್ನ ತಪಶಕ್ತಿಯನ್ನು ಹಾಳು ಮಾಡಿಕೊಳ್ಳುವುದಿಲ್ಲ, ಅಥವಾ ಹೆಣ್ಣಿನ ಸುಖದ ಹಿಂದೆ ಹೋಗಿ ನನ್ನ ಚಾರಿತ್ರ್ಯವನ್ನು, ನನ್ನ ವೀರ್ಯವನ್ನು ವ್ಯರ್ಥ ಮಾಡಿಕೊಳ್ಳಲ್ಲ, ನನ್ನ ವ್ಯಕ್ತಿತ್ವವನ್ನು ವ್ಯರ್ಥ ಮಾಡಿಕೊಳ್ಳಲ್ಲ. ಹಾಗಂತ ಹೆಣ್ಣಿನೊಂದಿಗೆ ಕೂಡುವುದೇ ತಪ್ಪ ಇಲ್ಲ. ನಿನ್ನ ಸ್ತ್ರೀ ಅಥವಾ ನಿನ್ನ ಪತ್ನಿಯೊಂದಿಗೆ ಕೂಡುವುದು ತಪ್ಪಲ್ಲ, ಪರಸ್ತ್ರೀಯೊಂದಿಗೆ ಕೂಡುವುದು ತಪ್ಪು, ಅಥವಾ ಪರಸ್ತ್ರೀಯನ್ನು ವ್ಯಾಮೋಹಿಸುವುದು ತಪ್ಪು. ಅಂದರೆ ಒಬ್ಬ ಜಿತೇಂದ್ರಿಯ ಅಂದರೆ ಇಂದ್ರಿಯಗಳನ್ನು ಜಯಿಸಿದವನು. ಜಯಿಸಿದವನು ಅಂದ್ರೇನು? ನಾಲಿಗೆಗೆ ಏನನ್ನೋ ತಿನ್ನಬೇಕು ಅಂತ ಅನಿಸುತ್ತೆ, ಅದು ನಾಲಿಗೆ ಚಪಲ. ಅಯ್ಯೋ ಇದನ್ನು ತಿಂದರೆ ಅದು ಸುಮ್ಮನೆ ಒಂದೇ ಸತಿ ಸುಮ್ಮನೆ ಆಗಲ್ಲ, ಆ ನನಗೆ ಜಿಲೇಬಿ ಬೇಕು ಅಂತ ಆಸೆ ಪಡ್ತು. ಮನಸ್ಸು ನಾಲಿಗೆ ಇಬ್ಬರೂ ಒಮ್ಮತವಾಗಿ ಆಸೆ ಪಟ್ಟರು. ಆಯಿತು ನನಗೆ ಜಿಲೇಬಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಜಿಲೇಬಿ ತಿಂದ್ವಿ. ಅಂದರೆ ಜಿಲೇಬಿಯಲ್ಲಿ ಸುಖ ಇದೆ ಅಂತ ಅನ್ನಿಸ್ತು, ಜಿಲೇಬಿ ತಿಂದ್ವಿ, ಹೌದು ಸುಖ ಸಿಕ್ತು. ಇನ್ನೂ ಸುಖ ಬೇಕು ಅಂತ ಎರಡನೇ ಜಿಲೇಬಿ ತಿಂದ್ವಿ, ಇನ್ನೊಂಚೂರು ಸುಖ ಅನ್ನಿಸ್ದಂಗೆ ಅನ್ನಿಸ್ತು. ಆದರೆ ಮೂರನೇ ಜಿಲೇಬಿ ತಿಂದ್ವಿ, ನಾಲ್ಕನೇ ಜಿಲೇಬಿ ತಿಂದ್ವಿ, ನಿಧಾನವಾಗಿ ಸುಖ ಹೋಗಿ ದುಃಖವಾಗ್ತಾ ಹೋಯಿತು. ಒಂದು ಹತ್ತು ಜಿಲೇಬಿ ಆದಮೇಲೆ ವಾಂತಿ ಬರ್ಲಿಕ್ಕೆ ಶುರುವಾಯಿತು, ಹೊಟ್ಟೆ ತೊಳಸ್ಲಿಕ್ಕೆ ಶುರುವಾಯಿತು. ಅಂದರೆ ಒಂದು ಜಿಲೇಬಿ ಒಂದು ಸುಖ ಅನ್ನೋದಾದರೆ ಹತ್ತು ಜಿಲೇಬಿ ಹತ್ತು ಸುಖ ಆಗಬೇಕಿತ್ತು. ಆದರೆ ಹತ್ತನೇ ಜಿಲೇಬಿಗೆ ಯಾಕೆ ವಾಕರಿಕೆ ಆಯಿತು ಅಂದರೆ ಜಿಲೇಬಿಯಲ್ಲಿ ಸುಖ ಇಲ್ಲ ಅಂತ ಗೊತ್ತಾಯಿತು. ಅದನ್ನು ತಿಳಿದವನೇನು ಮಾಡ್ತಾನೆ, ನಾಲಿಗೆ ಆಸೆ ಪಟ್ಟರೆ ಏ ನಾನು ಕೊಡಿಸಲ್ಲ, ನಾನು ಜಿಲೇಬಿ ತಿನ್ನಲ್ಲ, ಅದೆಷ್ಟಾರು ಆಸೆ ಪಡು ಅಂತ ನಾಲಿಗೆಯ ಚಪಲವನ್ನು ತನ್ನ ಅಡಿಯಾಳಾಗಿಟ್ಟುಕೊಳ್ತಾನೆ. ಯಾರು? ತಿಳಿದವನು. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ? ಓ ಏನೇನು ಆಸೆ, ಹೆಣ್ಣಿನ ಮೇಲೆ ಆಸೆ, ಹಣ್ಣಿನ ಮೇಲೆ ಆಸೆ, ಅಥವಾ ಕಂಡವ್ರ ವಸ್ತುಗಳ ಮೇಲೆ ಆಸೆ, ಆಸೆ ಬರುತ್ತೆ. ಆದರೆ ಇಂದ್ರಿಯಗಳನ್ನು ಗೆದ್ದವನು ಆ ಇಂದ್ರಿಯಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಳ್ತಾನೆ. ಆಗ ಅವನಿಗೆ ದುಃಖವಿಲ್ಲ ಅಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ ಜಿತೇಂದ್ರಿಯನಿಗೆ ಮುಂದೆ ಸುಂದರ ಸ್ತ್ರೀ ಬಂದರೂ ಕೂಡ ಅವನು ಅವಳಿಗೆ ವಶವಾಗುವುದಿಲ್ಲ, ಅಥವಾ ಆ ಹೆಣ್ಣನ್ನು ಬಯಸಿ ಹೋಗಿ ತನ್ನ ವ್ಯಕ್ತಿತ್ವ, ತನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಲ್ಲ. ಅಂದರೆ ಇಲ್ಲಿ ಹೆಣ್ಣು ಕೆಟ್ಟವಳು ಅಂತ ಅಲ್ಲ, ಸುಮ್ಮನೆ ಒಂದು ಉದಾಹರಣೆಯ ಕೊಡ್ತಿದ್ದಾರೆ. ಪರರ ವಸ್ತು ಅದು ಹೆಣ್ಣಾಗಲಿ ಹೊನ್ನಾಗಲಿ ಮಣ್ಣಾಗಲಿ ಎಲ್ಲವೂ ದುಃಖದ ದಾರಿಯೇ. ಇದು ಮೂರನೇದು. ಇನ್ನು ನಾಲ್ಕನೇದು ಹೇಳ್ತಾರೆ, ಜೀವನವನ್ನೇ ಅಂದರೆ ಸಂಪೂರ್ಣವಾಗಿ ಆಸೆಗಳನ್ನೇ ತ್ಯಜಿಸಿದವನಿಗೆ ಪ್ರಪಂಚವೇ ತೃಣ ಸಮಾನ. ಒಬ್ಬ ಬ್ರಹ್ಮಜ್ಞಾನಿಗೆ ಸ್ವರ್ಗ ತೃಣ ಸಮಾನ, ಒಬ್ಬ ವೀರಯೋಧನಿಗೆ ತನ್ನ ಜೀವನವೂ ತೃಣ ಸಮಾನ, ಒಬ್ಬ ಜಿತೇಂದ್ರಿಯನಿಗೆ ಸುಂದರ ಸ್ತ್ರೀ ಕೂಡ ತೃಣ ಸಮಾನ. ಹಾಗೆ ಆಸೆಗಳನ್ನೇ ಗೆದ್ದವನಿಗೆ ಇಡೀ ಪ್ರಪಂಚವೇ ತೃಣ ಸಮಾನ.
ಅವನಿಗೆ ಏನೂ ಬೇಡ. ಯಾಕಂದರೆ ಆಸೆಗಳೇ ಇಲ್ಲದವನನ್ನು ಬಾರಪ್ಪ ನಾನು ಇದನ್ನು ಕೊಡ್ತೀನಿ ಅಂದರೆ ಅವನು ಯಾಕೆ ಬರ್ತಾನೆ? ಅವನಿಗೇನೋ ಆಸೆ ಇದ್ದರೆ ಬರ್ತಾನೆ, ಆಸೆನೇ ಇಲ್ಲ ಅಂದರೆ ಏನಕ್ಕೆ ಬರ್ತಾನೆ? ಹಂಗೆ ಆಸೆಗಳನ್ನು ಗೆಲ್ಲುವುದು ಒಂದು ಜನ್ಮದ ಸಾಧನೆಯ ಸಾಧ್ಯವಿಲ್ಲ. ಅದು ತುಂಬ ಜನ್ಮಗಳ ಅವಶ್ಯಕತೆ ಅದಕ್ಕೆ ಬೇಕು. ಒಂದು ಜನ್ಮದಲ್ಲಿ ಆಗಲ್ಲ ಅಂತ ಅಲ್ಲ, ಬಟ್ ಅಂಥ ಗುರು ಬೇಕು, ಅಥವಾ ಅಂಥದ್ದೊಂದು ಅರಿವನ್ನು ನಾವು ಪ್ರತಿದಿನ ಜಾಗೃತಗೊಳಿಸ್ಕೊಳ್ಬೇಕು. ಆ ಮಟ್ಟಿನ ವೈರಾಗ್ಯ ಬರಲಿಕ್ಕೆ ಈ ಬಣ್ಣದ ಪ್ರಪಂಚದಲ್ಲಿ ಸ್ವಲ್ಪ ಕಷ್ಟ, ಸ್ವಲ್ಪ ಏನು ಬಹಳ ಕಷ್ಟವೇ. ಆಸೆಗಳನ್ನು ಗೆದ್ದವನಿಗೆ ಜೀವನವೇ ತೃಣ ಸಮಾನ, ಅಥವಾ ಪ್ರಪಂಚವೇ ಅವನ ದೃಷ್ಟಿಯಲ್ಲಿಲ್ಲ. ಯಾರಿಗೆ ಆಸೆ ಇದೆಯೋ ಅವನಿಗೆ ಪ್ರಪಂಚ ಇದೆ, ಆಸೆಯೇ ಇಲ್ಲದವನಿಗೆ ಪ್ರಪಂಚ ತಗೊಂಡು ಏನು ಮಾಡ್ಕೊಳ್ತೀಯ? ಅವನಿಗೆ ಸಾವು ಬಂದರೂ ಏನೂ ಅನ್ಸಲ್ಲ, ನೋವಾದರೂ ಏನೂ ಅನ್ಸಲ್ಲ, ಯಾರು ಬಿಟ್ಟು ಹೋದರೂ ಏನೂ ಅನ್ಸಲ್ಲ. ಯಾಕಂದ್ರೆ ಅವನಿಗೆ ಎಕ್ಸ್ಪೆಕ್ಟೇಷನ್ನೇ ಇಲ್ಲ. ಅಯ್ಯೋ ತಡಿಯಪ್ಪ, ಈ ಹುಡುಗಿ ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ನೋಡಬಾರ್ದು ಅಂತ ಆಸೆ ಇರೋವನಿಗೆ ಆ ಹುಡುಗಿ ಇನ್ಯಾರನ್ನೂ ನೋಡಿದ್ರೆ ಇವನಿಗೆ ದುಃಖ. ಆದರೆ ಅವನಿಗೇನೂ ದುಃಖ ಇಲ್ಲ, ಅಥವಾ ಅವನಿಗೆ ಆಸೆನೇ ಇಲ್ಲ ಅಂದರೆ ದುಃಖ ಇಲ್ಲ ಬಂತು. ದುಃಖವೇ ಇಲ್ಲ ಅಂದರೆ ಮತ್ತೇನು ಮಾತು? ಹಾಗಾಗಿ ಪ್ರಪಂಚದ ಅಸ್ತಿತ್ವ ಯಾರಿಗಿದೆ ಅಂದರೆ ಆಸೆ ಇದ್ದವನಿಗೆ, ಆಸೆ ಇಲ್ಲದವನಿಗೆ ಪ್ರಪಂಚವೇ ಇಲ್ಲ ಅಂತ. ಇದು ಚಾಣಕ್ಯರ ಬಹಳ ದೊಡ್ಡ ಮಾತು. ಒಬ್ಬ ಬ್ರಹ್ಮಜ್ಞಾನಿಗೆ ಸ್ವರ್ಗವೂ ತೃಣ ಸಮಾನ, ಒಬ್ಬ ವೀರ ಯೋಧನಿಗೆ ಜೀವನವೇ ತೃಣ ಸಮಾನ. ಹಾಗೆ ಒಬ್ಬ ಜಿತೇಂದ್ರಿಯನಿಗೆ ಸುಂದರ ಸ್ತ್ರೀ ಬಂದರೂ ಕೂಡ, ಬುದ್ಧನ ಮುಂದೆ ಒಬ್ಬ ವೇಶ್ಯೆ ಬಂದ್ಲು, ರಾಮನ ಮುಂದೆ ಶೂರ್ಪನಖಿ ಬಂದ್ಲು ಅಲ್ವಾ? ಹೀಗೆ ಕೆಲವೊಬ್ಬರು ಮಹಾನುಭಾವರ ಕಥೆಗಳನ್ನು ಓದಿದಾಗ ಅವರೆಲ್ಲೂ ಕೂಡ ತಮ್ಮ ವ್ಯಕ್ತಿತ್ವವನ್ನು ಬಿಟ್ಟುಕೊಟ್ಟಿಲ್ಲ. ಸುಂದರ ಸ್ತ್ರೀ ಬಂದ ತಕ್ಷಣ ಅವರು ಬದಲಾಗಿಲ್ಲ, ಸುಖಕ್ಕೋಸ್ಕರ ಬದಲಾಗಿಲ್ಲ, ಅಂಥವ್ರು ಮಾತ್ರ ಶಾಶ್ವತವಾಗಿ ಉಳಿದ್ರು. ಹೀಗೆ ಒಮ್ಮೆ ವಿವೇಕಾನಂದರು ಕೂಡ ತಮ್ಮ ಶ್ರೀಮಂತ ಸ್ನೇಹಿತರ ಮನೆಗೆ ಊಟಕ್ಕೆ ಅಂತ ಹೋಗಿರ್ತಾರೆ. ಅಲ್ಲಿ ಸುಮ್ಮನೆ ತಮಾಷೆಗೆ ವಿವೇಕಾನಂದರು ಇರುವ ಒಂದು ಕೊಠಡಿ ಒಳಗಡೆ ಒಬ್ಬಳು ಸ್ತ್ರೀ ಹೋಗ್ತಾಳೆ. ವಿವೇಕಾನಂದರು ಸುಂದರ ಪುರುಷರು, ಎಷ್ಟು ಅದ್ಭುತವಾದ ದೇಹವನ್ನು ಉಳ್ಳವರು, ಒಳ್ಳೆ ದೃಢ ಕಾಯವನ್ನು ಉಳ್ಳವರು. ಆದರೆ ಅವರದ್ದು ಸನ್ಯಾಸಿಯ ಮನಸ್ಥಿತಿ. ಸುಂದರ ಸ್ತ್ರೀ ಹೋದ್ಲು. ಇವರೆಲ್ಲ ಸ್ನೇಹಿತರೆಲ್ಲ ಸೇರಿ ವಿವೇಕಾನಂದರನ್ನು ಪರೀಕ್ಷೆ ಮಾಡಲಿಕ್ಕೆ ಮಾಡಿದ್ದು. ಆ ಸುಂದರ ಸ್ತ್ರೀ ಹೋಗಿ ತನ್ನ ದುಃಖವನ್ನೆಲ್ಲ ಹೇಳ್ಕೊಳ್ತಾಳೆ. ನನಗೆ ಗಂಡ ಇಲ್ಲ, ನನಗೆ ಯಾವ ಸುಖವೂ ಇಲ್ಲ, ಹಾಗಾಗಿ ನಾನು ನಿನ್ನಿಂದ ಕೆಲವು ಸುಖ ಸಂತೋಷಗಳನ್ನು ಬಯಸ್ತೀನಿ ಎಂದಾಗ ವಿವೇಕಾನಂದರು ಹೇಳ್ತಾರೆ, ಅಮ್ಮ, ನಿನ್ನ ದುಃಖದ ಬಗ್ಗೆ ನನಗೆ ಅನುಕಂಪ ಇದೆ, ಆದರೆ ಈ ಹೊಲಸು ದಾರಿಯನ್ನು ಬಿಟ್ಟು ಬೇರೆ ಯಾವುದಾದ್ರೂ ದಾರಿಯಲ್ಲಿ ಜೀವನ ಮಾಡು ಅಂತ ಹೇಳಿ ಅಲ್ಲಿಂದ ಅವರು ಹೊರಡ್ತಾರೆ. ಅಂದರೆ ವಿವೇಕಾನಂದರ ಮುಂದೆ ಒಂದು ಹೆಣ್ಣು ಬಂದು ತಾನೇ ಸುಖ ನೀಡುವುದಾಗಿ ಹೇಳಿದಾಗಲೂ ಅವರು ಅದನ್ನು ತಿರಸ್ಕರಿಸಲಿಕ್ಕೆ ಅವರು ಆಸೆಗಳನ್ನು ತ್ಯಜಿಸಿರಬೇಕು. ಆ ಬಂತು ನಾನು ಅನುಭವಿಸಿದೆ ಅಂದರೆ ಅನುಭವಿಸಿದ ಆ ಕ್ಷಣ ಸುಖ, ಆದರೆ ಆ ನಂತರದ್ದು ಒಂದು ಪಶ್ಚಾತ್ತಾಪ ಅಥವಾ ಭಯ ಅಥವಾ ಆತಂಕ ಯಾವುದೋ ರೀತಿಯಲ್ಲಿ ಅಥವಾ ರೋಗದ ರೀತಿಯಲ್ಲಿ ಯಾವುದೋ ರೀತಿಯಲ್ಲಿ ಅದು ನಿನಗೆ ದುಃಖ ಅಂತ. ಅದಕ್ಕೆ ಒಬ್ಬರ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಆಸೆಗಳಿದ್ದಾವೆ ಅನ್ನೋದ್ರ ಮೇಲೆ ಅವರ ದುಃಖ ನಿರ್ಧಾರವಾಗುತ್ತಂತೆ. ಏನು ಕೊಟ್ಟರೂ ತೃಪ್ತಿ ಇಲ್ಲ ಸ್ವಾಮಿ, ಬರೀ ಆಸೆಗಳು, ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು. ಆಸೆ ಪಡುವುದು ತಪ್ಪಲ್ಲ, ಆದರೆ ಅತಿ ಆಸೆ ಆಗಬಾರದು. ಕಾಮ ತಪ್ಪಲ್ಲ, ಅತಿ ಕಾಮ ಆಗಬಾರದು. ಮೋಹ ತಪ್ಪಲ್ಲ, ಅತಿ ಮೋಹ ಆಗಬಾರದು. ಹೌದು, ಮನುಷ್ಯ ಜನ್ಮ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಗಳು ಉಪ್ಪು ಖಾರ ತಿನ್ನೋ ದೇಹ ಅಲ್ಪ ಸ್ವಲ್ಪ ಬರ್ತವೆ, ಏನು ಮಾಡಲಿಕ್ಕಾಗಲ್ಲ. ಆದರೆ ಅದು ಅತಿ ಆಗಬಾರದು. ಯಾವುದು ಅತಿಯೋ ಅದು ವಿಷ. ಹಾಗಾಗಿ ಇನ್ನೊಬ್ಬರಿಂದ ನಾವು ಏನನ್ನೂ ಕೇಳಬಾರ್ದು. ಏನಾದರೂ ಕೇಳೋದಿದ್ರೆ ಭಗವಂತನ ಬಳಿ ಮಾತ್ರ ಕೇಳಬೇಕು. ಅವನು ಯಾವುದೋ ರೂಪದಲ್ಲಿ ಬಂದು ನಿಮ್ಮ ಆಸೆಗಳನ್ನು ಖಂಡಿತ ಈಡೇರಿಸ್ತಾನೆ. ಅವನು ಯಾವುದೋ ರೂಪದಲ್ಲಿ ಬಂದು ನಿಮ್ಮ ಆಸೆಗಳು ಕೋರಿಕೆಗಳು ಒಂದು ವೇಳೆ ಧರ್ಮದಲ್ಲಿದ್ದರೆ ಖಂಡಿತ ಈಡೇರಿಸ್ತಾನೆ.